GT ದೇವೇಗೌಡರನ್ನ CM Ibrahim ಅವರು ಭೇಟಿಯಾಗಿದ್ದಾರೆ. ಜಿಟಿಡಿ ಅವರನ್ನ ಭೇಟಿಯಾದ CM Ibrahim ಮೈಸೂರಿನ ಒಂಟಿಕೊಪ್ಪಲಿನಲ್ಲಿರುವ ಜಿಟಿಡಿ ನಿವಾಸದಲ್ಲೇ ಭೇಟಿಯಾಗಿರೋದು. ಜಿಟಿ ದೇವೇಗೌಡರ ಭೇಟಿಗಾಗಿ 1 ಗಂಟೆಗಳ ಕಾಲ ಕಾದಿದ್ದಾರೆ CM Ibrahim. ಖಾಸಗಿ ಕಾರ್ಯಕ್ರಮ ನಿಮಿತ್ತ ಜಿಟಿ ದೇವೇಗೌಡರು ತೆರಳಿದ್ರು, ಹಾಗಾಗಿ ಕಾಯಬೇಕಾದ ಸ್ಥಿತಿ ಬಂತು. ಜಿಟಿ ದೇವೇಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನ ಕೋರಿದ್ದಾರೆ. ಇನ್ನು ಜಿಟಿ ದೇವೇಗೌಡರು ಮತ್ತು ಇಬ್ರಾಹಿಂ ಅವರ ಈ ಭೇಟಿ ಇದೆಯಲ್ಲ, ಇದು ಬಹಳ ಕುತೂಹಲವನ್ನ ಮೂಡಿಸಿದೆ.
ಅಲ್ಲಿ ಟೆಂಪಲ್ಗೆ ಹೋಗ್ಬಿಟ್ಟು ಹೋಮ ಎಲ್ಲ ಇತ್ತು.
ಹುಟ್ಟುಹಬ್ಬ ಇತ್ತು, ಹುಟ್ಟುಹಬ್ಬದ ಪ್ರಯುಕ್ತ ಶುಭಾಶಯವನ್ನ ಕೋರಿದ್ರು, ಇದು ಓಕೆ. ಆದ್ರೆ ಹಿಡನ್ ಅಜೆಂಡಾ ಏನು ಅನ್ನೋದಿದೆಯಲ್ಲ, ಇದು ಕುತೂಹಲವನ್ನ ಕೆರಳಿಸಿದೆ.
ಜೆಡಿಎಸ್ ಕೆಲವು ಶಾಸಕರು ಅಸಮಾಧಾನ ಇದ್ದಾರೆ, ಅವ್ರನ್ನ ತಾವು ಮಾತಾಡ್ಸೋ ಪ್ರಯತ್ನ ಮಾಡ್ತೀವಿ.
ನಾನು ಇವತ್ತಿನವರೆಗೆ ನಮ್ಮ ಒಬ್ಬರು ಶಾಸಕರನ್ನ ನಾನು ಯಾವುದೇ ವಿಚಾರವಾಗೂ ಕೂಡ ಇವತ್ತಿನವರೆಗೂ ಕೂಡ ನಾನು ಮಾತಾಡಿಲ್ಲ. ಒಬ್ಬ ಶಾಸಕರು ಕೂಡ ಜೊತೆನೂ ಕೂಡ ನಾನು ಮಾತಾಡಿಲ್ಲ.
ಅಲ್ಲ, ಮುಂದೆ ಏನು ಮಾತಾಡೋ ಪ್ರಯತ್ನ ಮಾಡ್ತೀರಾ? ಯಾಕೆ ಬಹಳ ಜನ ಬೇಸರ ಆಗಿದ್ದಾರೆ ಅಂತ ಜೆಡಿಎಸ್.
ಅವ್ರು ತಾನೇ ನನ್ನ ಜೊತೆ ಬೇಸರ ಆಗಿದೆ, ಈಗ ನಿಮ್ಮಂಗೆ ನಮಗೂ ಬೇಸರ ಆಗಿದೆ ಅಂತ ಅವ್ರು ತಾನೇ ಮಾತಾಡಬೇಕು.
ಓಕೆ, ಮಾತಾಡಿದ್ರೆ ಮಾತಾಡ್ತೀರಿ ಅಲ್ಲ, ಮಾತಾಡಿದ್ರೆ ಮಾತಾಡೋಕೆ ರೆಡಿ ಇದೀರಿ ತಾವೆಲ್ಲರೂ.
ಯಾರೂ ಮಾತಾಡಿಲ್ಲ. ಅಲ್ಲ, ಅವ್ರು ನಮಗೆ ಅವ್ರನ್ನ ಕೇಳೋಕಾರು ಕೇಳಬೇಕಲ್ಲ, ಏಕೆ ಬೇಸರ ಆಗಿದೆ ಏನು ಅಂತ ಅವ್ರು ಕೇಳೋಕಾರು ಮಾತಾಡ್ಬೋದು.
ಹೌದಾ? ಓಕೆ. ಇವತ್ತು ಹುಟ್ಟಿದಬ್ಬಕ್ಕೆ ಜೆಡಿಎಸ್ನವರೆಲ್ಲ ವಿಶ್ ಮಾಡಿದ್ರು
ರಮೇಶ್ ಕೂಡ ವಿಶ್ ಮಾಡಿದ್ರು ಸರ್.
ಅಲ್ಲ, ವಿಶ್ ಮಾಡಿದಾರ ಅಂತ ಕೇಳ್ತಾ ಇದ್ದೀನಿ.
ನೋಡಪ್ಪ, ನಿಮಗೆ ಗೊತ್ತಿದೆ, ನಾನು ಅದಕ್ಕೆ ಇವತ್ತು ನಿಮ್ಮ TV ಅವರು ಬಂದರು ಬೆಳಿಗ್ಗೆನೆ, ಹುಡ್ದಬ್ಬದ ದಿವಸ ಯಾವುದೂ ಮಾತಾಡಲ್ಲ ಅಂತ ಹೇಳಿದೆ. ಅವರು ಒಂದು ಮಾತು ಹೇಳಿದ್ದಾರೆ, ರಾಷ್ಟ್ರೀಯ ಅಧ್ಯಕ್ಷರು HD ದೇವೇಗೌಡರು ಕರೆದಿದ್ದಾರೆ ಅಂತ. ದೇವೇಗೌಡರು ನಾನು GT ದೇವೇಗೌಡರು ಮಾತಾಡಿ ಬಪ್ಪ ಚುನಾವಣೆಗೆ ಅಂತ ಕರೆದಿದ್ದೆ ಅಂತ ಹೇಳ್ಬಿಡ್ಲಿ ಅವರು. ರಾಜಕೀಯದಿಂದ ಇವತ್ತೇ ರಿಟೈರ್ಡ್ ಆಗ್ಬಿಡ್ತೀನಿ.
ದಾಖಲೆ ಇದೆ ಫೋನ್ ಮಾಡಿರೋದಕ್ಕೆ ಅಂತ.
ಅವ್ರು ಫೋನ್ ಮಾಡಿ ಮಾತಾಡಿದರೆ ದೇವೇಗೌಡರು ಮಾತಾಡಿದ್ದೀನಿ ಅಂತ ದೇವೇಗೌಡರು ಹೇಳಿದರೆ ಇವತ್ತೇ ರಾಜಕೀಯದಿಂದ ರಿಟೈರ್ಡ್ ಆಗಕ್ಕೆ ರೆಡಿ. GT ದೇವೇಗೌಡರನ್ನ ಕರೆದೇ ಮಾತಾಡಿದೆ ಅಂತೇಳಿ ಇವೆಲ್ಲ ಸುಮ್ಮನೆ ಯಾವ್ಯಾವುದನ್ನು ಕೂಡ ಯಾವುದೋ ತಿಳಿದೆ. ದೊಡ್ಡವರು ಇದ್ದಾರೆ ದೇವೇಗೌಡರು, ಅವ್ರು ಏನೇ ಮಾಡಿದ್ರು ಸುಳ್ಳು ಹೇಳೋಕ್ಕಾಗಲ್ಲ, ಅವ್ರಿಗೆ ಸುಳ್ಳು ಹೇಳ್ಸೋಕ್ಕಾಗಲ್ಲ. ಅವ್ರು ನನ್ನ ಜೊತೆ ಮಾತಾಡಿಲ್ಲ. ಅವ್ರು ಮಾತಾಡಿದ್ದು ಯಾವಾಗ? ಬೇರೆ ಯಾವುದೋ ಸಂದರ್ಭದಲ್ಲಿ ನನಗೆ ಹುಷಾರಿಲ್ಲಪ್ಪ, ಒಂದು 10 ನಿಮಿಷ ಬಂದು ಮಾತಾಡ್ಕೊಂಡು ಹೋಗಪ್ಪ ಅಂತ ಹಿಂದೆ ಹೇಳಿದರು.
ಬೈ ಎಲೆಕ್ಷನ್ಗೂ ಮುಂಚೆ.
ಬೈ ಎಲೆಕ್ಷನ್ಗೂ ಮುಂಚೆ.
ಬೈ ಎಲೆಕ್ಷನ್ಗಿಂತ ಮುಂಚೆ ಇನ್ನೂ ಒಂದು ತಿಂಗಳು, ಒಂದೂವರೆ ತಿಂಗಳು ಮುಂಚೆ ಬಂದು ಮಾತಾಡ್ಕೊಂಡು ಹೋಗಪ್ಪ ಅಂದರು. ಅದಕ್ಕೆ ಸರ್ ಅದೇನೋ ಟಿವಿಲಿ ನೋಡ್ತಾ ಇದ್ದೆ ಸರ್, ನೀವು ಶ್ರೀನಗರನೋ ಅಲ್ಲೆಲ್ಲ ಒಂದು ಬೆಟ್ಟನೇ ಎತ್ತಾ ಇದ್ರಲ್ಲ ಸರ್ ಲಿಂಗ ದರ್ಶನ ಮಾಡೋಕ್ಕೆ ಅಂತೇಳಿ ಅವ್ರು ಕೇಳಿದೆ. ಇಲ್ಲ ಕಣೋ, ನಾನು ಹೋಗಿದ್ದು ಬಂದ್ಬಿಟ್ಟೆ ಅಂತ ಹೇಳಿದ್ರು. ನಾವು ಅಷ್ಟೇ ಮಾತಾಡಿದ್ದೀವಿ, ಎರಡೇ ಮಾತು. ಹಂಗಂದೆ ಒಂದು 10 ನಿಮಿಷ ನನ್ನ ಜೊತೆ ಮಾತಾಡ್ಕೊಂಡು ಹೋಗಪ್ಪ ಅಂತ ಅವ್ರ ಹಿಂದೆ ಆವಾಗ ಹೇಳಿದ್ದು, ಬಂದು ಮಾತಾಡ್ಕೊಂಡು.